ರಜನಿಕಾಂತ್ಗೆ ಯಾವತ್ತೂ ಕೂಡ ನಂತರ ಆಗೋಕೆ ಆಗಲ್ಲ, ಪ್ರದೀಪ್ ಈಶ್ವರ್ ಮಾತುಗಳಿಗೆ ಶಿಳ್ಳೆ ಚಪ್ಪಾಳೆ. ಚಿಕ್ಕಬಳ್ಳಾಪುರದ ಶಾಸಕ ಪ್ರದೀಪ್ ಈಶ್ವರ್ ಅವರು ಟ್ರೋಲ್ ಆದಷ್ಟು ಇನ್ನೊಬ್ಬ ರಾಜಕಾರಣಿ ಟ್ರೋಲ್ ಆದಂತಹ ಉದಾಹರಣೆ ಇಲ್ಲ. ಇವರ ಭಾಷಣ, ಫ್ರೆಶ್ ಡೈಲಾಗ್ಗಳೆಲ್ಲವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಟ್ರೋಲ್ ಆಗುತ್ತೆ. ಪ್ರದೀಪ್ ಈಶ್ವರ್ ಟ್ರೋಲ್ ಪೇಜ್ಗಳೇ ಹುಟ್ಟಿಕೊಂಡು ಬಿಟ್ಟಿದೆ. ಇಂತಹ ವಿಷಯ ಮಾತಾಡಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾವ ವಿಷಯ ಕೊಟ್ರೂ ಪಂಚಿಂಗ್ ಡೈಲಾಗ್ ಅನ್ನ ಹೊಡಿತಾ ಮಾತಾಡ್ತಾರೆ, ಮೋಟಿವೇಶನಲ್ ಸ್ಪೀಚ್ ಕೊಡ್ತಾರೆ. ಇವರ ಭಾಷಣಕ್ಕೆ ಶಿಳ್ಳೆ ಚಪ್ಪಾಳೆ ಪಕ್ಕ. ಪ್ರದೀಪ್ ಈಶ್ವರ್ ಅವರು ಹಲವು ಕಡೆಗಳಲ್ಲಿ ಸ್ಫೂರ್ತಿದಾಯಕ ಭಾಷಣಗಳನ್ನು ಮಾಡ್ತಾರೆ. ಅದರಲ್ಲೂ ಕೂಡ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾತನಾಡುವುದೇ ಹೆಚ್ಚು. ಪರಿಶ್ರಮ ನೀಟ್ ಅಕಾಡೆಮಿಯ ಸಂಸ್ಥಾಪಕ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂತಹ ಪ್ರದೀಪ್ ಈಶ್ವರ್ ವಿದ್ಯಾರ್ಥಿಗಳಲ್ಲಿ ಸ್ಫೂರ್ತಿ ತುಂಬುವ, ಅವರ ಓದು ಭವಿಷ್ಯಕ್ಕೆ ಪ್ರೇರಣೆಯಾಗುವಂತಹ ಮಾತುಗಳನ್ನು ಆಡುವುದರಲ್ಲಿ ಎತ್ತಿದ ಕೈ. ಅವರು ಹೀಗೆ ಆಡುವ ಮಾತುಗಳೇ ಟ್ರೋಲ್ ಪೇಜ್ಗಳಿಗೆ ಆಹಾರ ಆಗುತ್ತೆ. ಅದೇ ರೀತಿ ಪ್ರದೀಪ್ ಈಶ್ವರ್ ಅವರು ಕಾಲೇಜೊಂದರಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ರಜನಿಕಾಂತ್ ವಿಷಯವನ್ನ ಇಟ್ಕೊಂಡು ಮೋಟಿವೇಶನಲ್ ಸ್ಪೀಚ್ ಕೊಟ್ಟ ವಿಡಿಯೋವೊಂದು ಭಾರಿ ವೈರಲ್ ಆಗ್ತಾ ಇದೆ. ರಜನಿಕಾಂತ್ಗೆ ಬಾಲ್ಡ್ ಇದೆ ಅಂತ ರಜನಿಕಾಂತ್ಗೂ ಗೊತ್ತು, ನನಗೂ ಗೊತ್ತು, ನಿನಗೂ ಗೊತ್ತು. ರಜನಿಕಾಂತ್ಗೆ ವಯಸ್ಸಾಗಿದೆ ಅಂತ ಅವರಿಗೂ ಗೊತ್ತು, ನಿನಗೂ ಗೊತ್ತು, ನನಗೂ ಗೊತ್ತು. ಅವರ ಮುಖದಲ್ಲಿ ಸುಕ್ಕು ಬಂದಿದೆ ಅಂತ ಎಲ್ಲರಿಗೂ ಗೊತ್ತು. ಆದರೆ ಇದೆಲ್ಲದರ ಜೊತೆಗೆ ರಜನಿಕಾಂತ್ಗೆ ಇನ್ನೊಂದು ವಿಷಯ ಗೊತ್ತು, ವಿಗ್ ಹಾಕಿ ಮೇಕಪ್ ಹಾಕಿದ್ರೆ ನನಗಿಂತ ಸೂಪರ್ ಸ್ಟಾರ್ ಇನ್ನೊಬ್ಬ ಇಲ್ಲ ಅಂತ. ಅದಕ್ಕೆ ರಜನಿಕಾಂತ್ ಸ್ಟಾರ್ ಆಗಿರುವುದು ನನಗೆ 100% ಗೊತ್ತು. ನಾನು ರಜನಿಕಾಂತ್ ಆಗೋಕೆ ಆಗಲ್ಲ, ಆದರೆ ನನಗೆ 1000% ಗೊತ್ತು ರಜನಿಕಾಂತ್ಗೆ ನಂತರ ಆಗೋಕೆ ಆಗಲ್ಲ. ಈ ಮಾತುಗಳನ್ನ ಪ್ರದೀಪ್ ಈಶ್ವರ್ ಹೇಳಿದ್ದಾರೆ. ಅವರ ಈ ಮಾತಿಗೆ ಶಿಳ್ಳೆ ಚಪ್ಪಾಳೆಗಳ ಸುರಿಮಳೆಯೇ ಬಿದ್ದಿದೆ. ಅಂದಹಾಗೆ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗುವುದರ ಜೊತೆಗೆ ಟ್ರೋಲ್ ಕೂಡ ಮಾಡಲಾಗ್ತಾ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.